ಓಕೆ ಡಿಯರ್ ಸ್ಟೂಡೆಂಟ್ಸ್, ಮತ್ತೊಂದು ಸಾರಿ Happy Children's Day. Okay, ಈಗೊಂದು ಸ್ವರಚಿತ ಕವನ, ಒಂದು ಸನ್ನಿವೇಶ ಆಧಾರ ಮೇಲೆ. ಅಂಡ್ this ಕವನ or this poem I am dedicating to you. ಯಾಕಂದ್ರೆ ಈ ಕವನ ನಿಮ್ಮ ಪ್ರೇರಣೆಯಿಂದ ಸಿಕ್ಕಿರುವಂಥದ್ದು. ಎಷ್ಟೋ ಮಕ್ಕಳಿಗೆ ಅವಕಾಶ ಕೊಟ್ಟಾಗ, ಯಾವುದೇ ಪ್ರಶ್ನೆ ನಾವು ಕೇಳಿದಾಗ ಉತ್ತರ ಕೊಡದೆ ಮೌನ ವಹಿಸ್ತಾ ಇದ್ದಾರೆ. ಅದು ಫ್ಯಾಕ್ಟ್ ಬಗ್ಗೆ ಬಿಡಿ, ಬಟ್ ಯಾವುದೋ ಒಂದು ಒಪಿನಿಯನ್ ಬಗ್ಗೆ ನಾನು ಕೇಳಿದ್ರು ಕೂಡ ಎಷ್ಟೋ ಮಕ್ಕಳು ಮೌನ ವಹಿಸ್ತಾರೆ. Opinion yes or no, negative ಆಗಿದ್ರು ಅಡ್ಡಿ ಇಲ್ಲ, ಪಾಸಿಟಿವ್ ಆಗಿದ್ರು ಅಡ್ಡಿ ಇಲ್ಲ, ಪರ ಮತ್ತು ವಿರೋಧ ಯಾವುದೇ ಇದ್ರೂ ಕೂಡ ನಿಮ್ಮ ಒಪಿನಿಯನ್ ಕೊಡಬೇಕು. ಮೌನವಾಗಿದ್ರೆ ಸರಿಯಲ್ಲ ಅನ್ನುವಂತ ತಾತ್ಪರ್ಯ ಹೊಂದಿರುವಂತ ಕವನ ಇದು. ಮತ್ತೆ ರಾಗ ಸಂಯೋಜನೆ ಕೂಡ ನನ್ನದೇ, ಒಂದು ಸುಮ್ಮನೆ ಒಂದು ಪ್ರಯತ್ನ. ಈ ಕವನದ ಶೀರ್ಷಿಕೆ ಮೌನಿ ಆದರೆ ನೀನು. ನನ್ನ ಅಂಕಿತ ನಾಮ ಸರ್ವಮುರಳಿ. Let me sing it. ಮೌನಿಯಾದರೆ ನೀನು ನಿನಗೆ ಸೋಲು ನೋಡು, ಮೌನಿಯಾದರೆ ನೀನು ನಿನಗೆ ಸೋಲು ನೋಡು, ಸರಿ ಯಾವದು ತಪ್ಪು ಯಾವದು ತಿಳಿಯೋ ಮೂಡ ನೀನು, ಸರಿ ಯಾವದು ತಪ್ಪು ಯಾವದು ತಿಳಿಯೋ ಮೂಡ ನೀನು, ಬದುಕಿನ ಅರ್ಥ ತಿಳಿಯದೆ ಬಾಳುವೆ ಹೇಗೆ ನೀ, ಬದುಕಿನ ಅರ್ಥ ತಿಳಿಯದೆ ಬಾಳುವೆ ಹೇಗೆ ನೀ, ಕೊಲ್ಲುವ ಜನಗಳ ಮಧ್ಯೆ ನಿಂತು ಹೋರಾಡುವೆಯ, ಕೊಲ್ಲುವ ಜನಗಳ ಮಧ್ಯೆ ನಿಂತು ಹೋರಾಡುವೆಯ, ಸತ್ತರು ಚಿಂತಿಸದೆ ಬದುಕಿ ತೋರುವೆಯ, ಸತ್ತರು ಚಿಂತಿಸದೆ ಬದುಕಿ ತೋರುವೆಯ, ಮೌನಿಯಾದರೆ ನೀನು ನಿನಗೆ ಸೋಲು ನೋಡು, ಮೌನಿಯಾದರೆ ನೀನು ನಿನಗೆ ಸೋಲು ನೋಡು, ನಿನಗೆ ಸೋಲು ನೋಡು, ನಿನಗೆ ಸೋಲು ನೋಡು. Thank you.